2003 2006ನೇ ಸಾಲಿನ ಬಿಎಸ್ಸಿ ವಿಭಾಗದ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ 11 ಜನವರಿ ಶನಿವಾರದಂದು ಮಹಾವಿದ್ಯಾಲಯದಲ್ಲಿ ನಡೆಯಿತು. 19 ವರ್ಷಗಳ ನಂತರ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ನಿವೃತ್ತಿ ಹೊಂದಿದ ಎಲ್ಲ ಹಿರಿಯ ಪ್ರಾಧ್ಯಾಪಕರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದರು. ಸುಮಾರು 100 ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ 40 ಪ್ರಾಧ್ಯಾಪಕರಿಗೆ ಮತ್ತು ನಿವೃತ್ತಿ ಹೊಂದಿದ ಅಟೆಂಡರ್ಗಳಿಗೆ ಸನ್ಮಾನ ಮಾಡಿದರು. ವಿದ್ಯಾರ್ಥಿಗಳ ಮತ್ತು ಗುರುಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮಹಾವಿದ್ಯಾಲಯದ ಕಾರ್ಯದರ್ಶಿಗಳು ಶ್ರೀ ಅಜಿತ್ ಪ್ರಸಾದ್ ಸರ್ ಅವರ ಅನುಪಸ್ಥಿತಿಯಲ್ಲಿ ಮಹಾವಿದ್ಯಾಲಯದ ನಿವೃತ್ತ ಪ್ರಾಂಶುಪಾಲರಾದ ಶ್ರೀಯುತ ಎಸ್ಎನ್ ಹೆಗಡೆ ಗುರುಗಳು ಹಾಗೂ ನಿವೃತ್ತಿ ಹೊಂದಿದ ಇನ್ನೂ ಅನೇಕ ಪ್ರಾಧ್ಯಾಪಕರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದರು. ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಶ್ರೀಯುತ ನಾಗಚಂದ್ರ ಸರ್ ಅವರ ಅನುಪಸ್ಥಿತಿಯಲ್ಲಿ ಉಪಪ್ರಾಂಶುಪಾಲರಾದ ನಳಿನಿ ಕುಲಕರ್ಣಿ ಮೇಡಂ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ನಿವೃತ್ತ ಶಿಕ್ಷಕರಾದ ಶ್ರೀಯುತ ಜೋಶಿ ಗುರುಗಳು, ಶ್ರೀಯುತ ಭಜಂತ್ರಿ, ಶ್ರೀಯುತ ಎರ್ರಿ ರಾಯಬಾಗಿ ಗುರುಗಳು, ಶ್ರೀಯುತ ಕಾಡಪುರಿ, ಶ್ರೀಮತಿ ಕುನ್ನೂರ್ ಮೇಡಂ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮಹಾವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳಾದ ರಾಘವೇಂದ್ರ ನಿಟ್ಟೂರ್, ಮಂಜುಳಾ ಮಾಳಪ್ಪನವರ, ಉಮೇಶ್ ಸತ್ತಿಗೇರಿ, ಶಿವಾನಂದ್ ಬಡಿಗೇರ್, ಅಮರ್ ಕೆ ರಂಗನಾಥ್, ಅಭಿಜಿತ್ ಇನಾಮ್ದಾರ್, ಈರಣ್ಣ ಸಾಲಿ, ನೀರದ್ ಎಸ್ಕೆ, ಅನ್ನಪೂರ್ಣ ಎಚ್, ಪ್ರತಿಮಾ ಎನ್, ಲತಾ ಬಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜಿಸಿದ್ದರು. ನಿವೃತ್ತ ಪ್ರಾಧ್ಯಾಪಕರಾದ ವ್ಯಾಸಮುದ್ರಿ ಗುರುಗಳು ಗುರುವಂದನಾ ಪರಂಪರೆ ಹೀಗೆ ಮುಂದುವರಿಯಲಿ ಅಂತ ಹಾರೈಸಿದರು. ಡೆವಲಪ್ಮೆಂಟ್ ಆಫೀಸರ್ ಆದಂತಹ ಶ್ರೀಯುತ ಸೂರಜ್ ಜೈನ್ ಸರ್ ವಿದ್ಯಾರ್ಥಿಗಳ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನ ಕಂಡು ಮೆಚ್ಚಿಕೊಂಡರು. ನಿವೃತ್ತ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಹನುಮಂತ ಗೌಡ, ಶಿಕ್ಷಕ ವೃತ್ತಿ ಎಂಬುದು ನಿವೃತ್ತಿ ಹೊಂದದೇ ಇರುವಂತಹ ವೃತ್ತಿ, ಪ್ರತಿಫಲ ಬಯಸದ ವೃತ್ತಿ, ಇಂದು ನಮ್ಮೆಲ್ಲರಿಗೂ ಸಂತೋಷವನ್ನ ನೀಡಿದೆ ಅಂತ ಹಾರೈಸಿದರು.
ನೀವು ನೋಡ್ತಿದ್ದೀರಾ, ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.